ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ನೋಡಿ, ಹೀಗೆ ಹೊರಟ್ವಿ, ಸ್ಕೂಟಿ ತಗೊಂಡು ಹೊರಟ್ವಿ. ಬಟ್ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಅವರು ಬಸ್ನಲ್ಲಿ ಹೋದ್ರು, ನಾವು ಬೈಕಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ನಾವು ತಿಪ್ಟೂರ್ಗೆ ಹೋಗ್ಬಿಟ್ಟು ಬೈಕ್ ಪಾರ್ಕ್ ಮಾಡಿಬಿಟ್ಟು ಇವಾಗ ನಾವು ಬಸ್ ಹತ್ತಬೇಕು. ನೋಡಿ, ಇದೇ ತಿಪಟೂರು. ತಿಪ್ಟೂರ್ಗೆ ಎಂಟ್ರಿ ಅದು ಇದೇ ಕೋಡಿ ಸರ್ಕಲ್ಲು. ಇವಾಗ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ಬಸ್ನ. ಆ ಬಸ್ ಮೇಲೆ ವಿಮಲ್ದ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ ನೋಡಿ. ಗೌರ್ಮೆಂಟಿಂದನೇ ಜನಗಳಿಗೆ ಬ್ಯಾಡ್ ಅಡ್ವರ್ಟೈಸ್ಮೆಂಟ್ನ ಬಸ್ ತುಂಬ ಹಾಕಿ ಇದು ಮಾಡ್ತಾ ಇದ್ದಾರೆ. ಗೌರ್ಮೆಂಟಿಂದನೇ ಹಾನಿ ಇದು. ಇದೆಲ್ಲ ಫಸ್ಟ್ ತೆಗಿಬೇಕು. ಇದೇ ನೋಡಿ ತಿಪಟೂರು ರಾಮನ ದೇವಸ್ಥಾನ ಇದು. ನಾವ್ ಇವಾಗ ಒಳಗಡೆ ಹೋಗಕ್ಕಾಗಲ್ಲ, ಸೊ ಹಂಗಾಗಿ ಇಲ್ಲೇ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದೀವಿ. ಮತ್ತೆ ಇನ್ನ ಅದು ಅಲ್ಲಿ ಕಾಣಿಸ್ತಾ ಇರೋದು ಕಲ್ಲಿನಾಥೇಶ್ವರ ದೇವಸ್ಥಾನ. ಹೋಗಕ್ಕಾಗಲ್ಲ ಸದ್ಯಕ್ಕೆ, ಇವಾಗ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಬಸ್ ಸ್ಟ್ಯಾಂಡ್ ನಿಯರ್ ಬಂದು ಇಲ್ಲಿ ಏನ್ ಕಾಣ್ತಾ ಇದೆ, ತಿಪಟೂರು ಬಸ್ ಸ್ಟ್ಯಾಂಡು. ಮತ್ತೆ ಇಲ್ಲಿ ಇದು ಆಟೋ ಸ್ಟ್ಯಾಂಡು. ಆಕ್ಚುಲಿ ಇವಾಗ ನಾವು ಬೇಗ ಬಂದಿದೀವಲ್ಲ, ಆಟೋ ಎಲ್ಲ ಅಷ್ಟಾಗಿಲ್ಲ. ಇದು ಬೈಕ್ ಪಾರ್ಕಿಂಗು. ಅದೇ ನಿಮ್ಗೆ ಹೇಳಿದ್ನಲ್ಲ ಬೈಕ್ ಪಾರ್ಕ್ ಮಾಡ್ಬಿಟ್ಟು ಹೋಗ್ಬೇಕು ಅಂತ, ಅದಕ್ಕೆ ಬೈಕ್ ಪಾರ್ಕ್ ಮಾಡೋಣ ಅಂತ ಬಂದೆ. ಬೈಕ್ ಪಾರ್ಕ್ ಮಾಡಿದ್ದಾಯ್ತು. ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ ಅಂತಂದಲ್ಲ, ಎಲ್ಲ ಅವರೆಲ್ಲ ಆಲ್ರೆಡಿ ಬಂದ್ಬಿಟ್ಟು ನಿಂತಿದ್ದಾರಂತೆ. ನೋಡೋಣ ಎಲ್ಲಿ ನಿಂತಿದ್ದಾರೆ ಬನ್ನಿ. ಇದು ಕಾಣಿಸ್ತಾ ಇದೆಯಲ್ಲ, ಇದು ಉಳಿಯ ಪ್ಲಾಟ್ಫಾರ್ಮು. ಮತ್ತೆ ಅವ್ರು ಎಲ್ಲಿದ್ದಾರೆ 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 ಅಲ್ಲಿದ್ದಾರೆ, ಕಾಣಿಸಿದ್ರು. ಇವಾಗ ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು Arasikere ಬಸ್ ಎಷ್ಟೊತ್ತಿಗೆ ಬರುತ್ತೆ ಕೇಳೋಣ ಬನ್ನಿ. ನೋಡಿ, ಇಲ್ಲೊಂದು ಎಮ್ ಟಿ ಆರ್ದೊಂದು ಮಸಾಲಾದು ಹನ್ನೆರಡು ರೂಪಾಯಿ ಅಂತ ಪ್ಯಾಕೆಟ್ ಹತ್ತು ರೂಪಾಯಿಗೆ ಅಂತ ಹಾಕಿದ್ದಾರೆ. ಬಸ್ ಬಂತು. ಇವಾಗ ಜನ ಮಾತ್ರ ತುಂಬ ರಶ್ ಇದೆ. ಹತ್ತೋಣ ಬನ್ನಿ. ಹತ್ತಕ್ಕಾದ್ರೆ ಜಾಗ ಸಿಗುತ್ತಿಲ್ಲೋ ನೋಡಬೇಕು. ಅಯ್ಯೋ, ಫೈನಲಿ ಹತ್ತಿದ್ದಾಯ್ತು ಗುರು. ಸೀಟ್ ಅಂತೂ ಸಿಗಲ್ಲ ಅಂತ ಗೊತ್ತಿತ್ತು, ಆದ್ರೂ ನೋಡಿದೆ, ಮುಂದೆ ಹೋದೆ. ಡ್ರೈವರ್ ಹತ್ರ ಒಂದೆರಡು ನಿಮಿಷ ಮಾತಾಡ್ಬಿಟ್ಟು, ಸರ್ ಎಷ್ಟೊತ್ತಾಗುತ್ತೆ ಅಂತ ಕೇಳ್ಬಿಟ್ಟು ಹಾಗೆ ಕಂಬಿ ಮೇಲೆ ಕುತ್ಕೊಂಡು Arasikere ಬಂತು. Arasikere ಕೆರೆ ನೋಡಿದ್ದು. Arasikere ಕೆರೆ ನೋಡ್ತಾ ನಾವು ಬಂದಾಗ ಫುಲ್ಲು ಖಾಲಿ ಇತ್ತು, ಇವಾಗ ತುಂಬಿದೆ ಎಲ್ಲ. Arasikere ಕೆರೆ ನೋಡಿದ್ದಾಯ್ತು. ಮತ್ತೆ ಹಿಂಗೆ ರೋಡ್ ನೋಡ್ತಾ ಇನ್ನೇನು Arasikere ಬಂತಲ್ಲ ಅಂದ್ಬಿಟ್ಟು ಡ್ರೈವರ್ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thanks ಹೇಳ್ಬಿಟ್ಟು ಹೊರಟ್ವಿ. ಮತ್ತೆ ಇನ್ನು ಅರಸೀಕೆರೆಯಲ್ಲಿ ಇಳಿಯೋಣ ಅಂತ, ಇಳಿಯೋಕೆ ಕೂಡ ಜಾಗ ಬಿಡ್ತಾ ಇಲ್ಲ, ಅಷ್ಟು ಜನ ಮತ್ತೆ ನಿಂತಿದ್ದಾರೆ. ಬಸ್ಸು ಸೀಟಿಲ್ಲ, ಆದ್ರೂ ಸಿಕ್ಕಾಪಟ್ಟೆ ಜನ ಮಾತ್ರ. ಫೈನಲಿ ಇಳಿದ್ಬಿಟ್ಟು Arasikere ಬಸ್ ಪ್ಲಾಟ್ಫಾರ್ಮ್ ನೋಡ್ತಾ ಮಾಡಾಳ್ ಕಡೆ ಯಾವ್ದು ಹೋಗೋದು ಅಂತ ಬಸ್ ಯಾವುದು ನಮ್ಗೆ ಗೊತ್ತಾಗಿರಲಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವಾ. ಅದಕ್ಕೋಸ್ಕರ ಟಿ ಸಿ ಪಾಯಿಂಟ್ ಕಾಣುತ್ತಲ್ಲ, ಟಿ ಸಿ ಪಾಯಿಂಟ್ ಹತ್ರ ನೋಡೋಣ ಅಂತ ಹೋದ್ವು. ಕದಂಬ ಹೋಟ್ಲ್ ಅಂತ ಇದೆ, ಸಖತ್ತಾಗಿದೆ ಮಾತ್ರ.
ಟಿ ಸಿ ಹತ್ರ ಬಂದು ಕೇಳ್ದು, ಮಾಡಾಳ್ಗೆ ಗೌರಮ್ಮಂಗೆ ಹೋಗೋದು ಬಸ್ಸೆಲ್ಲಿದೆ ಅಂತ. ಅವ್ರು ಅದಕ್ಕೆ ಲಾಸ್ಟ್ ಪ್ಲಾಟ್ಫಾರ್ಮಲ್ಲಿದೆ, ಹೋಗಿ ಇವಾಗ ನಿಂತಿದೆ ಅಂತ ಅಂದರು. ಅದಕ್ಕೆ ಹೊರಟ್ವಿ. ಮತ್ತು ಇನ್ನು ಸದ್ಯ ನಮ್ಮ ಟೈಮಿಗೆ ಹೆಂಗೋ ಬಸ್ ಇದೆಯಲ್ಲ ಅಂತ ತುಂಬ ಖುಷಿ ಆಯಿತು. ಆಮೇಲೆ ಈ ಬಸ್ಸಿಂದು ಬೋರ್ಡ್ ಹಾಕಿರಲಿಲ್ಲ. ಕಂಡಕ್ಟ್ರನ್ನ ಒಂದು ಟೈಮ್ ಕೇಳಿಬಿಟ್ಟೆ. ಕಂಡಕ್ಟ್ರು ಇದೆ ಕಣಪ್ಪ ಹತ್ತು ಅಂದರು. ಹತ್ತು ಹತ್ತನ ಅಂದ್ಬಿಟ್ಟು ಹೋದ್ವಿ. ಎಲ್ಲ ಹತ್ತುತ್ತಾ ಆಯಿತು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಮತ್ತು ಸೀಟ್ ನೋಡ್ದು, ಓ ಸೀಟ್ ಹೆಂಗ ಲಾಸ್ಟನ್ನು ಕಾಣಿಸ್ತಾ ಇತ್ತು ಖಾಲಿ ಖಾಲಿ. ಅದಕ್ಕೆ ಲಾಸ್ಟ್ ಒಂದು ಕುತ್ಕೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಸೀಟ್ ಅಂತೂ ಫೈನಲ್ ಸಿಕ್ತಲ್ಲ, ಕುತ್ಕೊಂಡ್ವಿ, ಖುಷಿ ಆಯಿತು. ಮತ್ತು ಇನ್ನು ಮಾಡಲ್ ಬರೋದು ಲೇಟು ಅಂತ ಗೊತ್ತಾಯಿತು. ಹಂಗಾಗಿ ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಬೇಕು ಅಂದರು. ಶಿಸ್ತಾಗಿ ನಿದ್ದೆ ಆಯಿತು. ನಿದ್ದೆ ಆದ ಒಂದು ಮುಕ್ಕಾಲು ಗಂಟೆಗೆ ಮಾಡಾಳ್ ಬಂತು. ಇಳಿದು ನೋಡ್ತೀವಿ, ಸಿಕ್ಕಾಪಟ್ಟೆ ಜನ. ಅದಾದಮೇಲೆ ಓಹೋ ಇಷ್ಟೊಂದು ಜನ ಇದ್ದಾರೆ ಅಂದ್ಬಿಟ್ಟು ಪರವಾಗಿಲ್ಲ ನಮ್ಮದೇ ಎಷ್ಟು ಪರವಾಗಿಲ್ಲ ಸ್ವಲ್ಪ ಮುಂದಿದ್ದೀವಿ ಅಂದ್ಬಿಟ್ಟು ಸ್ಲಿಪ್ಪರ್ ಬಿಡೋಣ ಅಂತ ಹೋದ್ವಿ. ಅದು ಸ್ಲಿಪ್ಪರ್ ಈ ಸೈಡ್ ಬಿಡೋಂಗಿಲ್ಲ, ಒಳಗೆ ಹೋಗ್ತಾ ಬಿಡಿ ಅಂತ ಅಂದರು. ಓಕೆ ಅಂದ್ಬಿಟ್ಟು ಹಂಗೆ ಹಾಕ್ಕೊಂಡು ಹೊರಟ್ವಿ. ಕರ್ಪೂರದವರು ಬಾಳೆಹಣ್ಣವರೆಲ್ಲ ಇದ್ದರು, ನಾವು ತಗೊಂಡು. ನಾನು ಸ್ಟಾರ್ಟಿಂಗ್ ನಿಮ್ಗೆ ಹೇಳಿದ್ನಲ್ಲ ಯಾವ ಟೆಂಪಲ್ಗೆ ಹೋಗ್ತೀನಿ ಅಂತ, ಇದೇ ಅಮ್ಮನವ್ರ ದೇವಸ್ಥಾನಕ್ಕೆ. ಕರ್ಪೂರದ ಅಮ್ಮ ಅಂತ ಕರೆದ್ರು ಕೂಡ ತಪ್ಪಾಗಲ್ಲ, ಅಷ್ಟು ಶ್ರೇಷ್ಠ ಅಂತೆ. ಪೂಜೆಗಿನ್ನ ಕರ್ಪೂರ ಅಷ್ಟು ಶ್ರೇಷ್ಠ ಅಂತೆ ಈ ದೇವರಿಗೆ. ಮತ್ತೆ ಇನ್ನು ಒಂದೂವರೆ ಶತಮಾನದಷ್ಟು ಇತಿಹಾಸ ಕೂಡ ಇದೆ ಅಂತೆ. ಏನಪ್ಪ ಅಂದ್ರೆ ಮಾಡಾಳ್ಗೆ ಯಾಕಪ್ಪ ಅಂತ ಹೆಸರು ಬಂತು ಅಂದ್ರೆ, ಹಾರ್ನಹಳ್ಳಿಯಿಂದ ಶಿವಲಿಂಗಯ್ಯನವರು, ಮಾಡಾಳಿಂದ ಮುದ್ದೇಗೌಡರು, ಇವರಿಬ್ರು ಕೂಡ ತುರುವೇಕೆರೆ ತಾಲೂಕಿನ ಸಂಪಿಗೆ ಗ್ರಾಮದಲ್ಲಿ ಗೌರಮ್ಮನ ಜಾತ್ರೆ ನಡೀತಾ ಇರುತ್ತೆ. ಮುಗಿದ್ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಒಂದು ಹೆಂಗ್ಸು ವಾಯ್ಸ್ ಕೇಳುತ್ತೆ. ಆವಾಗ ಅದು ನಾನು ಕೂಡ ಬರ್ತೀನಿ ಅಂತ ಅಂತಾರೆ. ಆವಾಗ ಇವರು ಅದನ್ನ ಗಂಗೆ ರೂಪದಲ್ಲಿ ತಗೊಂಬಂದ್ಬಿಟ್ಟು ಮಾಡಾಳಿನ ಮುದ್ದೇಗೌಡರು ಇಲ್ಲಿ ಬಿಡ್ತಾರೆ. ಬಿಟ್ ನೋಡಿ ಸಿಕ್ಕಾಪಟ್ಟೆ ಜನ ಮಾತ್ರ.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ, ದೇವರಿಗೂ ಅವಳೆ ತಾನೆ ದೇವರು, ಅವಳ.
ಒಂದು ಒಳ್ಳೆ ಸೂಚನೆ ಅಸ್ತು ಅನ್ನಿ ಸುಮ್ಮನೆ ಕಾಣ ಹೊರಟೆ.
ಇವಾಗ ಇಲ್ಲೇ ಕರ್ಪೂರ ಹಾಕೋದು ನೋಡಿ. ಮತ್ತು ಇವಾಗ ಕರ್ಪೂರ ಮಾತ್ರ ಸಿಕ್ಕಾಪಟ್ಟೆ ಹಾಕಿರ್ತಾರೆ. ಇಲ್ಲಿ ಕರ್ಪೂರ ಹಾಕ್ಬಿಟ್ರೆ ಆ ದೇವರಿಗೆ ತೃಪ್ತಿ. ಅದಕ್ಕೆ ಇಲ್ಲಿ ಕರ್ಪೂರ ಹಾಕ್ಬಿಟ್ಟು ಹೊರಡೋಣ ಬನ್ನಿ. ನೋಡಿ ನೋಡಿ ಮೇಲ್ಗಡೆ ಎಲ್ಲ ಹೊಗೆ ಹೋಗ್ತದೆ ಸಿಕ್ಕಾಪಟ್ಟೆ. ನೋಡಿ, ಇದು ಗೌರಮ್ಮನ ಬಿಡೋ ಅಂಥ ಜಾಗ ಇದು. ಹೋಗ್ಬಿಟ್ಟು ಕಾಲು ತೊಳ್ಕೊಂಬಿಟ್ಟು ಹೊರಡೋಣ. ಊಟಕ್ಕೆ ಹೋಗ್ಬೇಕು ಫಸ್ಟು. ಹೊಟ್ಟೆ ಮಾತ್ರ ತುಂಬ ಹಸಿತೈತೆ. ಕಾಲೆಲ್ಲ ತೊಳ್ಕೊಂಡಿದ್ದಾಯಿತು.
ಪೂಜೆ ಎಲ್ಲ ಮುಗೀತು. ಸದ್ಯ ಹೆಂಗ ಊಟದಲ್ಲಿ ಕಾಣ್ತು. ಆಚೆ ಬಂದು ಮತ್ತೆ ಊಟ ಮಾಡೋಣ ಅಂತ ಒಳಗಡೆ ಹೋಗೋಣ ಅಂತ ಹೋದು. ಅಲ್ಲಿ ಬಾಗ್ಲ ತೆಗ್ದಿರಲಿಲ್ಲ, ಆ ಪಕ್ಕದಲ್ಲಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಅದಕ್ಕೆ ಪಕ್ಕಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಮತ್ತೆ ಇಲ್ಲಿ ಆಟ ಸಾಮಾನಿನ ಅಂಗಡಿ, ಮತ್ತೆ ಇನ್ನ ಐಸ್ ಕ್ರೀಮ್ ಅಂಗಡಿ ಎಲ್ಲ ಕಾಣ್ತಾ ಇತ್ತು, ಮತ್ತೆ ಪುರಿ ಖಾರದ ಅಂಗಡಿ ಎಲ್ಲ. ಅದು ಆಮೇಲೆ ತಗೊಳ್ಳೋಣ. ಐಸ್ ಕ್ರೀಮ್ ಅಂತೂ ತುಂಬಾ ಆಸೆ ಆಯ್ತು, ಇವಾಗ ತಗೊಳ್ಳೋದು ಬೇಡ, ನೆಕ್ಸ್ಟ್ ಆಚೆ ಬಂದು ಊಟ ಮಾಡಾದ್ಮೇಲೆ ತಗೊಳ್ಳೋಣ. ಸಿಕ್ತಲ್ಲ ಊಟ ಸಿಕ್ತಲ್ಲ ಸಿಕ್ತಲ್ಲ ಅನ್ನೋ ಖುಷಿಗೆ ಒಳಗಡೆ ಹೊರಟ್ವಿ. ಮತ್ತೆ ಇನ್ನ ಇಲ್ಲೆಲ್ಲ ಪೆಂಡಾಲ್ ಎಲ್ಲ ಹಾಕಿ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ನಡೀತಾ ಇತ್ತು. ಆ ಫ್ಯಾಮಿಲಿ ಎಲ್ಲ ಬಂದಿದ್ವಲ್ಲ, ಹಂಗಾಗಿ ಎಲ್ಲಾನು ನೋಡ್ತಾ ಇದ್ದೆ. ಅವರು ಕೂಡ ಬಂದ್ರು ಹಿಂದೆನೆ. ಅದಾದ್ಮೇಲೆ ಇಲ್ಲಿ ತಟ್ಟೆ ಎಲ್ಲಿದೆ ಅಂತ ನೋಡ್ತಾ ಇದ್ದು. ತಟ್ಟೆ ಎಲ್ಲಿದೆ ಅಂತ ನೋಡುವಾಗ ಇಲ್ಲಿ ಸೈಡಲ್ಲಿ ಕಾಣ್ತದೆ ತಟ್ಟೆ. ಸೊ ಈಗ ತಟ್ಟೆ ತಗೊಂಬಿಡೋಣ ಬನ್ನಿ. ಇವಾಗ ಆಚೆ ನಲ್ಲಿ ನೀರ್ ಬರ್ತಾ ಇದೆ ಅಂತ ಗೊತ್ತಾಯ್ತು. ಅದಕ್ಕೆ ನೋಡಿ, ನಾವು ಡಿ ಬಾಸ್ ಕರಿಯ ಮೂವಿ ರಿಲೀಸ್ ಮಾಡಿದ್ದಾರೆ, ನೀರ್ ಟ್ಯಾಂಕ್ ಮೇಲೆ ಹಾಕಿದ್ದಾರೆ. ಇವಾಗ ಅಲ್ಲಿ ಪ್ರಸಾದ ಸಿಗೋದು ಲೇಟು ಅಂತಂದ್ರು. ಪಂಚಲಿಂಗೇಶ್ವರ ಅನ್ನೋ ಹೋಟ್ಲಿಗೆ ಬಂದು ಇನ್ನೊಂದು ಹೋಟ್ಲಲ್ಲಿ ನೋಡ್ದು, ಆ ಹೋಟ್ಲಲ್ಲಿ ಸಿಗ್ಲಿಲ್ಲ. ಮತ್ತೆ ಇವಾಗ ಇಲ್ಲಿ ಹೋಟ್ಲಲ್ಲಿ ಏನೇನು ಸಿಗುತ್ತೆ ಅನ್ನೋ ಹೊತ್ತಿಗೆ ಇವ್ರು ಫಸ್ಟು ಟೋಕನ್ ತಗೊಳ್ಳಿ ಹೇಳ್ತೀನಿ ಅಂದರು. ಅದಕ್ಕೋಸ್ಕರ ಟೋಕನ್ ತಗೊಳೋಣ ಅಂತ ಬಂದು ಟೋಕನ್ ತಗೊಂಡಾಯ್ತು. ನಲ್ವತ್ತು ರೂಪಾಯಿ ಚಿತ್ರಾನ್ನ ಅಂದರು, ಎಲ್ಲರಿಗೂ ಕೊಡಿ ಅಂತಂದು ಚಿತ್ರಾನ್ನ ತಗೊಳ್ಳೋಣ ಅಂತ ಬಂದು ಫುಲ್ಲು ರಶ್ ಇತ್ತು. ಪೂರಿ ಕೂಡ ಇದೆಯಂತೆ, ಪೂರಿ ಎರಡು ಪ್ಲೇಟ್ ತಗೊಂಡು ಮತ್ತೆ ಇನ್ನು ಬಾಕಿ ಚಿತ್ರಾನ್ನ ತಗೊಂಡು ಆರು ಪ್ಲೇಟು. ಇವಾಗ ಅದಕ್ಕೆ ಈ ಸೈಡು ಕೊಡ್ತಾ ಇರೋದು ಪೂರಿ. ನಾವು ಇವಾಗ ಚಿತ್ರಾನ್ನ ಇಸ್ಕೊಳಕ್ ಹೋಗೋಣ ಬನ್ನಿ. ಚಿತ್ರಾನ್ನ ನೋಡಿ ಕೊಟ್ಟರು. ಇವಾಗ ಚಿತ್ರಾನ್ನ ಇಸ್ಕೊಂಡ್ವಿ. ಚಿತ್ರಾನ್ನ ತಿಂದ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಇವಾಗ ನಾನು ಆವಾಗಲೇ ಐಸ್ ಕ್ರೀಮ್ ತಿನ್ನೋಕೆ ಆಸೆ ಆಯ್ತು ಅಂದ್ನಲ್ಲ, ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಮತ್ತೆ ಇವಾಗ ಐಸ್ ಕ್ರೀಮ್ ತಿಂದ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಐಸ್ ಕ್ರೀಮ್ ಎಲ್ಲ ಇವಾಗ ತಿಂದು ಮುಗೀತು. ಇವಾಗ ಏನೋ ಫ್ಯಾಮಿಲಿ ಎಲ್ಲ ಶಾಪಿಂಗ್ ಮಾಡಬೇಕು ಅಂದರು. ನೋಡೋಣ ಬನ್ನಿ ಏನೇನಿದೆ ಅಂತ ಅಂದ್ಬಿಟ್ಟು. ಎಲ್ಲ ಹೋಲ್ಸೇಲಲ್ಲಿ ಇಪ್ಪತ್ತು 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 ಅಂತ ಆಗಿದ್ದಾರೆ. ಮಾತ್ರ ನೋಡೋಕೆ ಮಾತ್ರ ಖುಷಿಯಾಗಿದೆ. ಪ್ರೈಸ್ ಮಾತ್ರ ಏನೇನು ಸಿಗುತ್ತೆ ಅಂತ ತಾಣೋರ್ಗೆ ಗೊತ್ತು, ನಾವಂತೂ ಅದ್ರ ಸವಾಸಕ್ಕೆ ಹೋಗಲ್ಲ. ಹೆಂಗಸ್ರು ಏನಾದರೂ ತಗೋಬಿಡ್ಲಿ ಅಂದ್ಬಿಟ್ಟು ಫ್ಯಾಮಿಲಿಗೆ ಬಿಟ್ಬಿಟ್ಟು ನನ್ನ ಪಾಡಿಂದ ನಾನು ಆ ಥರ ವೀಡಿಯೋ ಮಾಡ್ಕೊಂಡು ಮುಂದುವರ್ತಾ ಇದ್ದೆ. ಎಲ್ಲ ಮುಗೀತು ಅಂದರು. ಇವಾಗ ಬಸ್ ಬಂತು, ಹೊರಡೋಣ ಬಾ. ಇವಾಗ ಬಸ್ ತುಂಬ ಜನ ಇದ್ದಾರೆ, ನಾವು ಕೂಡ ಹತ್ತೋಣ ಬನ್ನಿ.
ನೋಡಿ, ನಮ್ಗೆ ಕೂಡ ಇವಾಗ ಬಸ್ಸಲ್ಲಿ ಸೀಟ್ ಸಿಕ್ತು. ಆ ಬಸ್ಸಲ್ಲಿ ಸೀಟ್ ಸಿಕ್ಕಿದ್ಕೆ ಇವಾಗ ಒಂದು ವಿಡಿಯೋ ಮಾಡ್ತಾ ಬಂದೆ. ಎಷ್ಟು ಜನ ಇದ್ದಾರೆ ಅಂದ್ರೆ ಎರಡೂವರೆ ಕಿಲೋಮೀಟರ್ ಜನ, ಸಿಕ್ಕಾಪಟ್ಟೆ ಜನ ನಿಂತಿದ್ದಾರೆ ಗುರು. ಇವಾಗ ಏನು ಅಂದ್ರೆ ನಾವು ಬೆಳಗ್ಗೆ ಏಳು ಏಳು ಗಂಟೆಗೆ ಬರೋ ಹೊತ್ತಿಗೆ ಮಾತ್ರ ದರ್ಶನ ಆಯ್ತು. ಏನಾದ್ರೂ ಲೇಟಾಗಿ ಬಂದಿದ್ರೆ ನಮ್ಗೆ ಕೂಡ ದರ್ಶನ ಆಗ್ತಿರ್ಲಿಲ್ಲ.
ಇವಾಗ Arasikere ಬಸ್ ನಿಲ್ದಾಣಕ್ಕೆ ಬಂದು, ಏಕೆಂದರೆ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಸ್ಸೊಳಗೆ ಸಿಕ್ಕಾಪಟ್ಟೆ ಜನ ಇದ್ದರು. Arasikere ಬಸ್ ಸ್ಟ್ಯಾಂಡ್ ನೋಡಿಲ್ಲ ಅಂದರೆ ನೋಡ್ಕೊಬಿಡಿ. ಮತ್ತು ಇವಾಗ ನಾವು ನಮ್ಮೂರಿಗೆ ಅಂದರೆ ತಿಪ್ಟೂರಿಗೆ ಹೋಗಬೇಕು. ಇವಾಗ ನಮ್ಮ ಬಸ್ ಪ್ಲಾಟ್ಫಾರ್ಮ್ ಎಲ್ಲಿರೋದು ಅಂದರೆ ಅಲ್ಲಿ ಕೊನೆಯಲ್ಲಿರೋದು, ಅಲ್ಲಿಗೆ ಹೋಗೋಣ ಬನ್ನಿ. ಮತ್ತು ಇವಾಗ ಅಲ್ಲಿ Arasikere ಯಿಂದ ಬರಬೇಕಾದ್ರೆ ಹೆವಿ ಜನ, ಹಾಗಾಗಿ ಅಲ್ಲಿ ಬಸ್ಸೊಳಗೆ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಮತ್ತೆ ಇದು ಟಿಪ್ ತಿಪ್ಟೂರು ಬಸ್ ಸ್ಟ್ಯಾಂಡು. ಇಲ್ಲಿ ಒಳಗಡೆನೇ ಜಾಗ ಇಲ್ಲ, ಆ್ಯಕ್ಚುಲಿ ನಾವೇ ನಿಂತ್ಕೊಬಂದಿದ್ದೀವಿ. ಆದ್ರೂ ಕೂಡ ಆಚೆ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅಂದರೆ ಭಾನುವಾರ ಅಲ್ಲ, ಸೊ ಇದ್ದೇ ಇರ್ತಾರೆ. ಇವಾಗ ತಿಪಟೂರು ಬಸ್ ಸ್ಟ್ಯಾಂಡು ನೋಡೋಣ ಬನ್ನಿ. ನಿಲ್ತು ಇವಾಗ ಡೋರ್ ತೆಗೆದ್ಬಿಟ್ಟು ಇದೆ ನೋಡಿ ತಿಪಟೂರು ಬಸ್ ಸ್ಟ್ಯಾಂಡು. ಮತ್ತು ಇವಾಗ ಇವರೆಲ್ಲ ಈ ಇದೇ ಕಡೆ ಊರ ಕಡೆ ಹೋಗ್ತಾರೆ. ನಾವು ಇವಾಗ ಬೈಕ್ ತಗೊಬಿಟ್ಟು ನಾವು ಊರ ಕಡೆ ಹೊರಡೋಣ. ಬೈಕಲ್ಲಿ ಪಾರ್ಕ್ ಮಾಡಿದ್ವಲ್ಲ, ಬೈಕ್ ತಗೊಳ್ಳೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay friends, bye.